ಹೆಡ್ ಕಾನ್ಸ್ಟೇಬಲ್ನ ಲವ್ವಿ ಡವ್ವಿ ಮನೆಯಲ್ಲಿ ಲಾಕ್ ಮಾಡಿದ ಪತ್ನಿ. ಪ್ರೇಯಸಿ ಜೊತೆಗೆ ಇರುವಾಗಲೇ ಪತ್ನಿಗೆ ಸಿಕ್ಕಿ ಬಿದ್ದಿದ್ದಾರೆ ಹೆಡ್ ಕಾನ್ಸ್ಟೇಬಲ್. ಮನೆಯಲ್ಲಿ ಇಬ್ಬರನ್ನು ಲಾಕ್ ಮಾಡಿ ಎಸ್ಪಿಗೆ ದೂರು. ಗಂಡ ಸಿರವಾರ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ದ ರಾಜ್ ಮೊಹಮ್ಮದ್, ಪತ್ನಿ ದೇವದುರ್ಗ ಠಾಣೆಯ ಕಾನ್ಸ್ಟೇಬಲ್ ಆಗಿದ್ದ ಪ್ಯಾರಿ ಬೇಗಂ. ಪ್ರೇಯಸಿಗಾಗಿ ಪತ್ನಿ ಪ್ಯಾರಿ ಬೇಗಂನನ್ನ ಕಳೆದ 4 ವರ್ಷದಿಂದ ದೂರ ಮಾಡಿದ್ದ ರಾಜ್ ಮೊಹಮ್ಮದ್. ಸಿರವಾರ ಪಟ್ಟಣದ ಮನೆಯಲ್ಲಿ ಪ್ರೇಯಸಿ ಜೊತೆ ಇದ್ದ ಹೆಡ್ ಕಾನ್ಸ್ಟೇಬಲ್ ಲಾಕ್. ಮನೆಯ ಲಾಕ್ ತೆಗೆದು ರಾಜ್ ಮೊಹಮ್ಮದ್ ಹಾಗೂ ಪ್ರೇಯಸಿ ಸರಳಾಳನ್ನು ಕರೆದೊಯ್ದು ಸಿರವಾರ ಠಾಣೆಯ ಪೊಲೀಸರು. ಸಿರವಾರ ಪೊಲೀಸ್ ಠಾಣೆಯ ವ್ಯಕ್ತಿಯಲ್ಲಿ ಘಟನೆ.
ನನ್ನ ಮಗಳ
ನೀನು ವಾದ ಮಾಡಬೇಡಮ್ಮ. ಈಗ ನಿನ್ನ ಮಗ ರೆಡ್ಡಣ್ಣಗೆ ಸಿಕ್ಕಾರ ಸುಮ್ಮನೆ ವಾದ ಮಾಡಬೇಡ
ಏನ್ ತಪ್ಪು ಮಾಡಿಲ್ಲ.
ಇರಮ್ಮ.
ದೊಡ್ಡ ಹೆಣ್ಣಾಗ ಸಿಗಕ್ಕೆ ನನ್ನ ಮಗ ಏನ್ ಇರಮ್ಮ. ಜೀವನ ಏ ಬಾಳ ಮಾಡ್ಲ ನನ್ನ ಮಗ ಬಂದ್ ಬಂದ್ ಸುಮ್ಮನೆ ನಿನ್ನಿಂದ ಎಲ್ಲ ಆದದ್ದು. ನಿನ್ನಿಂದ ಎಲ್ಲ ಆದದ್ದು. ಆಮೇಲೆ ಗ್ಲುಕೋಸ್ ಏರ್ಸಕ ಅದಕ್ಕೆ ಕರ್ಕೊಂಡ್ ಬಂದೀವಿ. ಆ ಒಡೆ ಬಂದು ಇದು ಮಾತಾಡ ನೋಡ್ರಿ ನೀವೇ ಲೆಕ್ಕ ಹಾಕಿ.
ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ.
ಆಕಿ ಡ್ಯೂಟಿ ಮುಗಿದಲ್ರಿ.
ಈಗ ನೌಕರಿ ಮುಗಿಸ್ಕೊಂಡ್ ಬಂದಾನ. ಒಬ್ಬ ಹೆಡ್ ಕಾನ್ಸ್ಟೇಬಲ್ ಈಗ ಆರಾಮಾಗಿ ಡ್ಯೂಟಿಲಿಂದ ಬಂದಳ.
ಅಲ್ಲ ಸರ್, ಈಗ ಅಲ್ಲಿಂದ ಆಗ್ಲಿ.
ಡ್ಯೂಟಿ ಮುಗಿಸ್ಕೊಂಡು ಬಂದಳ.
ಇವು ಬಟ್ಟೆ ಅಲ್ಲ ಸರ್, ಬಟ್ಟೆ
ನಾವೆಲ್ಲ.
ಹೌದು ಸರ್, ಇವ್ರನ್ನ ಈಕೆ ಚಂದ ಬಾಳ್ ಮಾಡಿ ಯಾರು ಮಾಡ್ತಾರೆ ತಪ್ಪು ಹೇಳು?
ಅದಿಲ್ಲ ಬಿಡಮ್ಮ, ನೀ ಮಾತಾಡ.
ಅದಕ್ಕೆ ಡೈವರ್ಸ್ ಅಂತ ಇರ್ತದ, ಕೊಡ್ಬೇಕು, ತಗೊಂಡು ಮಾಡ್ಕೋಬೇಕು. ಯಾರು ಬೇಡ ಅಂತಾರ?
ದೇವರ ಸಾಕಂತ ಹೇಳಿ ನಾನು ಕೇಳ್ತೀನಿ. ನಾವು ದೇವರ ಸಾಕು ಮೈ ಆಗಪ್ಪ ಅಂದ್ರೆ ಮಕ್ಕಳ ಮಕ್ಕಳ ಅಂತ ಗೊತ್ತಾಗ ಮಾಡ್ಕೊಂಡು ಇದೆಲ್ಲ ಮಾಡ್ಬಿಡ್ತಾರೆ.
ಏ, ಯಾರು ಬರ್ಬೇಡ. ಯಾರು ಬರ್ಬೇಡ. ಕರ್ಕೊಂಬ.
ಚಪ್ಪಲಿ ಬಿಡ.
ಕರ್ಕೊಂಬ ನೀನು.
ಬರ್ಲಿ.
ಏ, ಹೋಗ್ಬೇಡ ಬಿಡು, ಏ, ಹೋಗ್ಬೇಡ ಬಿಡು.
ಸರ್, ವಿಡಿಯೋ ಬೇಕು ಸರ್, ಹಂಗಂದ್ರೆ ಹಂಗ.
ಸಾಬ್ರೆ, ದಯವಿಟ್ಟು ಕಳ್ಸ್ಬೇಡ ಸಾಬ್ರೆ.
ವಿಡಿಯೋ ಮಾಡ್ಕೊಂತ
ನಾನು ಪ್ಯಾರಿ ಬೇಗಮ್, WPC 348, Devadurga police ಠಾಣೆ. ನನ್ನ ಗಂಡನಾಗಿರ್ತಕ್ಕಂಥ Raj Mohammed, HC 21, Sirwar police ಠಾಣೆ. ನಮ್ಮಿಬ್ಬರಿಗೆ 2011ರಲ್ಲಿ ಮದುವೆಯಾಗಿದ್ದು, ನಾವಿಬ್ಬರು ಪ್ರೀತಿಸಿ ಮದುವೆಯಾಗಿದ್ದು. ಕವಿತಾಳ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವಾಗ ನಮ್ಮ ಮನೆಯವರಿಗೆ ಅದೇ ಕವಿತಾಳದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ಸ್ಟಾಫ್ ನರ್ಸ್ ಸರಳ ಎಂಬವರ ಜೊತೆ ಪರಿಚಯ ಆಗಿ ಅವರಿಬ್ಬರು ಪ್ರೀತಿಸಿ ಅನೈತಿಕ ಸಂಬಂಧವನ್ನು ಹೊಂದಿದ್ದರು. ಈ ವಿಷಯ ನಮಗೆ ಮೊದಲೇ ಗೊತ್ತಿತ್ತು, ಆದರೂ ನಾವು ಸುಮ್ಮನಿದ್ವಿ. ಅಲ್ಲೆಲ್ಲ ಜನಗಳಿಗೆಲ್ಲರಿಗೂ ಇವರಿಬ್ಬರು ಮಾಡ್ತಕ್ಕಂಥ ಅನೈತಿಕ ಸಂಬಂಧದ ವಿಷಯ ಗೊತ್ತಿತ್ತು. ಗೊತ್ತಾಗಿದ್ದರಿಂದ ಇವರಿಬ್ಬರು ಏನು ಮಾಡಿದರು, ಇವರಿಬ್ಬರು ಎಲ್ಲರಿಗೂ ಗೊತ್ತಾಗಿದೆ ಅಂತ ಹೇಳಿ ತಿಳಿದು ಸಿರವಾರ ಅದೇ ಟೈಮಲ್ಲಿ ಅವ್ರಿಗೆ ಏನಾಗ್ಯದ, ಹೆಡ್ ಕಾನ್ಸ್ಟೇಬಲ್ ಅಂತ ಹೇಳಿ ಸಿರವಾರ ಪೊಲೀಸ್ ಸ್ಟೇಷನಿಗೆ ಪೋಸ್ಟಿಂಗ್ ಆಗಿದ್ದರಿಂದ ಅಲ್ಲಿ ಯಾರಿಗೂ ಗೊತ್ತಿಲ್ಲ ಅಂತ ಹೇಳಿ ತಿಳಿದು ಬೇರೆ ಮನೆ ಮಾಡಿ ಗಂಡ ಹೆಂಡತಿ ಥರ ಜೀವನ ಮಾಡುತ್ತಿದ್ದರು. ಅದಕ್ಕೆ ಈ ವಿಷಯ ನಮಗೆ ತಿಳಿದು ಬೇಜಾರುಗೊಂಡು ಇಂದು ನಾನು ಅವರಿಬ್ಬರು ಇರುವ ವಿಷಯವನ್ನು ನೋಡಿಕೊಂಡು ವಿಷಯವನ್ನು ತಿಳಿದ ಕೇಸೆ ನಾವು ಮನೆಗೆ ಬೀಗ ಹಾಕಿದ್ದೀವಿ. ಬೀಗ ಹಾಕಿ ಮಾನ್ಯ SP ಸಾಹೇಬರು ಅವರಿಬ್ಬರ ಮೇಲೆ ಕಾನೂನು ಕ್ರಮ ಕೈಗೊಂಡು ನನಗೂ ಮತ್ತು ನನ್ನ ಮಕ್ಕಳಿಗೆ ನ್ಯಾಯ ಕೊಡಬೇಕಂತ ನಾನು ಮಾನ್ಯರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.